ಮಾಜಿ ಸಚಿವ ಕೆ.ಎಸ್. ಈಶ್ವರಪ್ಪ ಹಾಗೂ ನೈಋತ್ಯ ಪದವೀಧರರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ರಘುಪತಿ ಭಟ್ ಅವರು ಈ ದಿನ Shikaripura ದಲ್ಲಿ ಪ್ರಚಾರ ಕಾರ್ಯ ನಡೆಸಿದರು. ಪರಿಷತ್ ಚುನಾವಣೆಯಲ್ಲಿ ತಮಗೆ ಮತದಾನ ಮಾಡುವಂತೆ ಕೇಳಿಕೊಂಡರು. Shikaripura ದ ರಾಷ್ಟ್ರಭಕ್ತ ಬಳಗದ ಕಾರ್ಯಕರ್ತರು, ಪದವೀಧರ ಕ್ಷೇತ್ರದ ಮತದಾರರು ಪಾಲ್ಗೊಂಡಿದ್ದರು.
ತಾವು ಬಂದಿದ್ದೀರಿ. ನಿಮ್ಮ ಯಾವುದೇ ಸಮಸ್ಯೆಗಳು ಬಂದರೂ ನಾನು ನಿಮ್ಮ ಧ್ವನಿಯಾಗಿ ಕರಾವಳಿ ಭಾಗದಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಯಾವ ರೀತಿ ಮಾಡಿದ್ದೇನೋ ಅದೇ ರೀತಿ ನಾನು ಮಾಡ್ತೇನೆ ಅಂತ ಹೇಳುವಂಥ ವಿಶ್ವಾಸದ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದರೆ ವಿಧಾನಸಭಾ ಸದಸ್ಯನಾದರೆ ಕ್ಷೇತ್ರದಲ್ಲಿ ತುಂಬ ಅಭಿವೃದ್ಧಿಯ ಕೆಲಸಗಳು ಬೇರೆಲ್ಲ ಇರ್ತದೆ. ಆದರೆ ನೈಋತ್ಯ ಪದವೀಧರದ ವಿಧಾನ ಪರಿಷತ್ ಸದಸ್ಯ ಅಂತ ಹೇಳಿದ್ರೆ ಅಷ್ಟು ಒತ್ತಡಗಳಿರಲ್ಲ. ನಮ್ಮ ಕೆಲಸವೇ ಐದೂವರೆ ಜಿಲ್ಲೆಗಳನ್ನು ಸಂಪರ್ಕಿಸಿ ಅಲ್ಲಿಯ ಸಮಸ್ಯೆಗಳಿಗೆ ಸ್ಪಂದಿಸುವುದು. ಒಂದಂತೂ ಕ್ಲಿಯರ್, ನನ್ನ ಪ್ರಥಮ ಆದ್ಯತೆ ಕಾರ್ಯಕರ್ತರ ಒಂದು ಸಮಸ್ಯೆಗಳಿಗೆ ಸ್ಪಂದಿಸುವುದು ಮತ್ತು ಕಾರ್ಯಕರ್ತರಿಗೆ ಶಕ್ತಿ ತುಂಬುವುದು. ಮುಂದೆ ಮುಂದೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ನಗರಸಭೆಗಳು ಇದೆಲ್ಲ ಬರ್ತದೆ. ಕೊಂಡು ನಿಮ್ಮ ಚುನಾವಣೆಯಲ್ಲಿಯೂ ನಾನು ನಿಮ್ಮ ಜೊತೆ ಉಳಿತೇನೆ ಅಂತ ಹೇಳುವಂಥ ವಿಶ್ವಾಸದ ಮಾತನ್ನ, ಈಶ್ವರಪ್ಪರ ಜೊತೆ ಉಳಿತೇನೆ ಅಂತ ಹೇಳುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರಾಯಶಃ ಇವತ್ತು ಈ ಕ್ಷೇತ್ರದಲ್ಲಿ ಈ ರೀತಿಯ ಒಂದು ಬೆಂಬಲ ಇದೆ ಅಂತ ಹೇಳುವಂಥದ್ದು ಕೇಳಿ ನನಗೆ ಬಹಳ ಸಂತೋಷ ಆಗಿದೆ. ನಾನು ಉಡುಪಿಯಲ್ಲಿ ಮೂರು ಬಾರಿ ಶಾಸಕನಾಗಿ, ಒಂದು ಬಾರಿ ನಗರಸಭಾ ಸದಸ್ಯನಾಗಿ, ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡಿದೆ. ಇವತ್ತು ನನ್ನ ಕ್ಷೇತ್ರದಲ್ಲಿ ನಾನು ಹುಟ್ಟಿದ ಜಾತಿ ಓಟುಗಳು ಕೇವಲ ಆರು ಸಾವಿರದಿಂದ ಎಂಟು ಸಾವಿರ ಜನರು, ಎಲ್ಲವೂ ಜನಿ. ನಾನು ಹುಟ್ಟಿದ್ದು ಬ್ರಾಹ್ಮಣ ಜಾತಿಯಲ್ಲಿ. ಸ್ಪರ್ಧೆ ಮಾಡಿ ಇವತ್ತು ಬರ್ತಾ ಇದ್ದೇನೆ. ನಾನಿವತ್ತು ಬೆಳಿಗ್ಗೆ ಪತ್ರಕರ್ತರ ಹತ್ರ ಹೇಳಿದೆ, ಇವತ್ತು ಮಲೆನಾಡದ ಭಾಗದ ಜನರನ್ನ ನಾನಿನ್ನು ಜೀವನದಲ್ಲಿ ಯಾವತ್ತೂ ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಈ ಅಲ್ಪ ಅವಧಿಯಲ್ಲಿ ಒಂದು ಹತ್ತು ಹದಿನೈದು ದಿವಸ ನಾನು ಚುನಾವಣೆಗೆ ನಿಲ್ಲೋದು ಅಂತ ಸ್ಪರ್ಧೆ ಮಾಡಿದಾಗ ಇಡೀ ಮಲೆನಾಡಿನ ಜನ ನನಗೆ ದೊಡ್ಡ ಬೆಂಬಲ ಮತ್ತು ಪ್ರೀತಿಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಮಲೆನಾಡು ಜನವನ್ನು ನನ್ನ ಇದು ನನ್ನ ಜೀವನದ ರಾಜಕೀಯದ ಬಹಳ ಪ್ರಾಮುಖ್ಯವಾದಂಥ ಚುನಾವಣೆ. ಹಾಗಾಗಿ ಮಲೆನಾಡಿನ ಜನತೆಯನ್ನು ನಾನು ಇನ್ನು ಯಾವತ್ತೂ ಮರೀಲಿಕ್ಕಿಲ್ಲ. ಆ ರೀತಿಯ ಒಂದು ಶಕ್ತಿಯನ್ನು ಮಲೆನಾಡಿನ ಜನ ತುಂಬ್ತಾ ಇದ್ದಾರೆ. ನಮ್ಮ ನಾಯಕರಾದಂಥ ಕೆ ಎಸ್ ಈಶ್ವರಪ್ಪರವರ ನೇತೃತ್ವದಲ್ಲಿ ರಾಷ್ಟ್ರ ಬಳಗ, ರಾಷ್ಟ್ರಭಕ್ತರ ಬಳಗ ನಮಗೆ ಪೂರ್ತಿ ಬೆಂಬಲವನ್ನು ಎಲ್ಲ ಕಡೆಗಳಲ್ಲಿ ಕೊಟ್ಟು ಇವತ್ತು ನಮಗೊಂದು ದೊಡ್ಡ ಶಕ್ತಿ ಬರ್ತಾ ಇದೆ.
ಇವತ್ತು ಬಹಳ ಸಂತೋಷ ಆಯಿತು. Shikaripura ಕ್ಕೆ ಬಂದಾಗ ಈ ರೀತಿಯ ಒಂದು ಕಾರ್ಯಕರ್ತರ ತಂಡ, ನನ್ನನ್ನು ನನಗೋಸ್ಕರ ಕೆಲಸ ಮಾಡಲಿಕ್ಕೆ ಇಷ್ಟು ದೊಡ್ಡ ತಂಡ ಸೇರಿದೆ ಅಂತ ಹೇಳಿದ್ರೆ ನನಗೆ ಒಂದು ರೀತಿಯಲ್ಲಿ ಆಶ್ಚರ್ಯವೂ ಮತ್ತು ಅತ್ಯಂತ ಸಂತೋಷವೂ ಆಗಿದೆ. ನಾನು ಪ್ರಾಯಶಃ ಈಶ್ವರಪ್ಪ ಅವರ ಪ್ರಭಾವದಿಂದ ಇವತ್ತು ಈ ಸಂಘಟನೆ ಆಗಿದೆ. ನಾನು ಈಶ್ವರಪ್ಪನವರನ್ನ ಎದುರಿಟ್ಕೊಂಡು ನಿಮಗೊಂದು ಭರವಸೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಇಷ್ಟವರೆಗೆ ನಾನು ಕರಾವಳಿ ಭಾಗದ ಒಬ್ಬ ಜನಪ್ರತಿನಿಧಿಯಾಗಿದ್ದೆ, ಶಾಸಕನಾಗಿದ್ದೆ. ಆ ಭಾಗದಲ್ಲಿ ಹಿಂದೂ ಕಾರ್ಯಕರ್ತರ ಧ್ವನಿ ಆಗ್ತಾ ಇದ್ದೆ, ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ದೆ, ಅಲ್ಲಿಯ ಜಲ್ವಂತ ಸಮಸ್ಯೆಗಳನ್ನು ಕೈಗೆತ್ತಿಕೊಂಡು ಹೋರಾಟಗಳನ್ನು ಮಾಡ್ತಾ ಇದ್ದೆ ಮತ್ತು ಆಕ್ಟಿವ್ ಒಬ್ಬ ಶಾಸಕನಾಗಿ ಕೆಲಸ ಮಾಡ್ತಾ ಇದ್ದೆ. ಆದರೆ ಇನ್ನು ಮುಂದೆ ನನಗೆ ಈ ಭಾಗವೂ ನನ್ನ ಕ್ಷೇತ್ರಕ್ಕೆ ಬರುವುದರಿಂದ, ನಾನೀಗ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ Shikaripura ಕ್ಕೂ ಮತ್ತು shivamogga ಜಿಲ್ಲೆಯು ನನ್ನ ಕ್ಷೇತ್ರಕ್ಕೆ ಬರುವುದರಿಂದ ಇನ್ನು ನೀವೆಲ್ಲ ನಮ್ಮವರು, ನನಗೋಸ್ಕರ ಕೆಲಸ ಮಾಡಿದಂಥವರು, ಈ ಕ್ಷೇತ್ರವು ನಾನು.